ನಮಸ್ತೆ ವೀಕ್ಷಕರೇ, ಎಲ್ರಿಗೂ ಗೌರಿ Ganesh ಹಬ್ಬದ ಹಾರ್ದಿಕ ಶುಭಾಶಯಗಳು. ಗೌರಿ Ganesh ಹಬ್ಬ ಅಂದ್ರೇನೆ ಎಲ್ರಿಗೂ ಸಂಭ್ರಮದ ಹಬ್ಬ. ಯಾಕಂದ್ರೆ ವಾರಾನುಗಟ್ಲೆ ಗಣೇಶನನ್ನ ಕೂರಿಸಿ ಪೂಜಿಸಿ ಅಲಂಕಾರ ಮಾಡಿ ಸಂಭ್ರಮದಿಂದ ಆಚರಿಸ್ತೇವೆ. ಹಾಗಿದ್ರೆ Ganesh ಹಬ್ಬವನ್ನ ಹೇಗೆಲ್ಲ ಆಚರಣೆ ಮಾಡ್ಬೋದು, ಈ ಹಬ್ಬವನ್ನ ಆಚರಿಸಬೇಕಾದ್ರೆ ಈ ವ್ರತಾಚರಣೆಯ ಹಿನ್ನೆಲೆ ಏನು, ಈ ಎಲ್ಲ ವಿಷಯಗಳನ್ನ ನಾವಿವತ್ತು ತಿಳ್ಕೊಳ್ಳೋಣ. ನಮ್ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿಗಳಾದ ನಾಗರಾಜ್ ಶರ್ಮಾ ಅವರು. ಗುರುಜಿಗಳೇ, ಕಾರ್ಯಕ್ರಮಕ್ಕೆ ನಮಸ್ಕಾರ.
ನಮಸ್ಕಾರ.
ಮೊದಲಿಗೆ ನನ್ನ ಪ್ರಶ್ನೆ ಏನಂತ ಹೇಳಿದ್ರೆ, ಗೌರಿ ಹಬ್ಬವನ್ನ ಹೇಗೆಲ್ಲ ಆಚರಿಸ್ಬೋದು?
ಗೌರಿ ಮಿಮಾಯ ಸಲಿಲಾನಿ ತಕ್ಷತಿ ಏಕಪದಿ ದ್ವಿಪದಿ ಸಾ ಚತುಷ್ಪದಿ ಅಷ್ಟಾಪದಿ ನವಪದಿ ಬಬು ಉಷಿ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ನಾವು ಸನಾತನ ಧರ್ಮ ಅಂತ ಹೇಳ್ತಕ್ಕಂಥದ್ರಲ್ಲಿ ಪ್ರತ್ಯೇಕವಾಗಿ ಪ್ರತಿಯೊಂದು ಹಬ್ಬಕ್ಕೂ ಕೂಡ ಒಂದು ವಿಶೇಷತೆಯನ್ನು ಕೊಟ್ಟಿದ್ದಾರೆ. ಧಾರ್ಮಿಕತೆಯಲ್ಲಿ ಮತ್ತು ಸನಾತನ ಧರ್ಮದಲ್ಲಿ ನಾವು ಪ್ರತಿಯೊಂದು ಕೂಡ ವಿಶೇಷತೆಯೆಲ್ಲ ವಿಶೇಷತೆ ಕೊಡ್ತಕ್ಕಂಥದ್ದು. ಇಲ್ಲಿ ಗೌರಿ ಹಬ್ಬ ಅಂತ ಹೇಳ್ತಕ್ಕಂಥ ತೆಗೆದುಕೊಂಡು ಹೋದಾಗ ನಾವು ಈ ಹಬ್ಬವನ್ನು ಯಾಕೆ ಆಚರಣೆ ಮಾಡ್ತೀವಿ, ಇದರಿಂದ ಯಾವ ರೀತಿಯಾದ ಫಲ ಬರುತ್ತೆ, ಇದನ್ನು ಹೇಗೆ ಮಾಡಿದರೆ ಉತ್ತಮ ಅಂತ ಹೇಳ್ತಕ್ಕಂಥ ವಿಷಯ ತೆಗೆದುಕೊಂಡು ಹೋದರೆ, ನಾವು ಮೊಟ್ಟ ಮೊದಲಿಗೆ ಈ ಗೌರಿ ಹಬ್ಬವನ್ನು ಆಚರಣೆ ಮಾಡೋದ್ರಿಂದಾಗಿ ಯಾರಿಗೆ ದೀರ್ಘ ಸೌಮಂಗಲ್ಯ ಬೇಕಾಗಿದೆಯೋ ಅವರು ಈ ಗೌರಿ ಹಬ್ಬವನ್ನು ಆಚರಣೆ ಮಾಡ್ಬೋದು. ಹಾಗೆ ಯಾರಿಗೆ ಇನ್ನು ಮದುವೆ ಆಗಿಲ್ವೋ ಅವರು ಈ ಒಂದು ಗೌರಿ ಹಬ್ಬವನ್ನು ಆಚರಣೆ ಮಾಡ್ಬೋದು. ಅದಾದ ನಂತರ ಯಾರಿಗೆ ಸಂತಾನ ಪ್ರಾಪ್ತಿ ಇಲ್ವೋ ಅವರು ಈ ಗೌರಿ ಹಬ್ಬವನ್ನು ಆಚರಣೆ ಮಾಡೋದ್ರಿಂದ ಒಳ್ಳೆಯ ಸಂತಾನ ಪ್ರಾಪ್ತಿ ಆಗತ್ತೆ ಅಂತ ಹೇಳ್ತಕ್ಕಂಥದ್ದು ಒಂದು ಹಿಂದೂ ಧರ್ಮಶಾಸ್ತ್ರ ಪ್ರತೀತಿ. ಮತ್ತು ಇನ್ನು ಗೌರಿ ಹಬ್ಬವನ್ನು ನಾವು ಯಾಕೆ ಆಚರಣೆ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತಕ್ಕಂಥ ವಿಷಯ ತೆಗೆದುಕೊಂಡು ಹೋದರೆ, ಗೌರಿ ಹಬ್ಬವನ್ನು ಮಾಡಬೇಕಾದ್ರೆ ನಮ್ಮಲ್ಲಿ ಒಂದು ವಿಷಯ, ಒಂದು ಹಬ್ಬವನ್ನು ಮಾಡ್ತಕ್ಕಂಥ ಸಮಯದಲ್ಲಿ ಹಬ್ಬಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ಪರಿಕರ ದ್ರವ್ಯಗಳನ್ನು ರೆಡಿ ಮಾಡ್ಕೊಂಡು ನಂತರದಲ್ಲಿ ನಾವು ಪೂಜೆ ಮಾಡ್ತಕ್ಕಂಥದ್ದು ಹೇಳ್ತಾರೆ. ಇದಕ್ಕೆ ಪೂರ್ವ ಸಿದ್ಧತೆಗಳು ಹೇಗೆ ಮಾಡಬೇಕಪ್ಪ ಅಂತ ಕೇಳಿದ್ರೆ, ಗೌರಿ ಹಬ್ಬವನ್ನು ಮಾಡಬೇಕಾದ್ರೆ ಪ್ರಾತಃ ಕಾಲದಲ್ಲಿ ಎದ್ಬಿಟ್ಟು, ಪ್ರಾತಃ ಕಾಲ ಅಂದರೆ ಒಂದು ಬೆಳಗ್ಗೆ 5ರಿಂದ 6 ಗಂಟೆ ಟೈಮಿಗೆ ಅಥವಾ ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತಾರೆ, 5:30ರಿಂದ 4, 3:30ರಿಂದ 5:30ವರೆಗೆ ಇರ್ತಕ್ಕಂಥ ಮುಹೂರ್ತದಲ್ಲಿ ಎದ್ಬಿಟ್ಟು ಎಣ್ಣೆಯನ್ನು ಹಾಕ್ಕೊಂಡು, ತಲೆಗೆ ಎಣ್ಣೆ ಹಾಕ್ಕೊಂಡು, ನಂತರ ಅರಿಶಿನವನ್ನು ಹಾಕ್ಕೊಂಡು ಸ್ನಾನವನ್ನು ಮಾಡ್ಕೊಳ್ಬೇಕು. ಸ್ನಾನ ಮಾಡಿದ ನಂತರದಲ್ಲಿ ನಾವು ಪೂರ್ವ ದಿನದ ಸಿದ್ಧತೆಯನ್ನು ಮಾಡ್ಕೊಂಡಿರ್ತಕ್ಕಂಥ ಒಂದು ವಿಧಾನ ಹೇಳ್ತದೆ. ಹೇಗೆಂದರೆ, ನಾವು ಗೌರಿ ಹಬ್ಬಕ್ಕೆ ಬೇಕಾಗಿರ್ತಕ್ಕಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಸಂಗ್ರಹ ಸಲಕರಣೆಗಳನ್ನು ಸಂಗ್ರಹ ಮಾಡ್ಕೊಂಡು ಇಟ್ಕೊಂಡಿರಬೇಕು. ಅದಾದ ನಂತರದಲ್ಲಿ ಮಾರನೇ ದಿವಸ ಬೆಳಗ್ಗೆ ಎಣ್ಣೆ ಸ್ನಾನವನ್ನು ಮಾಡ್ತಕ್ಕಂಥದ್ದು. ಇದಕ್ಕೆ ಬೇಕಾಗಿರ್ತಕ್ಕಂಥ ದ್ರವ್ಯಗಳು ಏನೇನು ಹೇಗೆ ಅಂತ ಹೇಳ್ತಕ್ಕಂಥ ವಿಷಯನ ತೆಗೆದುಕೊಂಡು ಹೋದರೆ, ಈಗ ಗೌರಿ ಹಬ್ಬವನ್ನು ಮಾಡಬೇಕಾದ್ರೆ ಗೌರಿಯನ್ನು ಮೊಟ್ಟ ಮೊದಲಿಗೆ ನಾನು ಪ್ರತಿಯೊಬ್ಬ ಒಂದು Karnataka TVಯ ಅಥವಾ ಎಲ್ಲ ದೇಶದ ರಾಜ್ಯದ ಜನತೆಗಳಲ್ಲಿ ಒಂದು ವಿನಂತಿ ಕೇಳ್ತೀನಿ ನಾನು, ಅಂದರೆ ಯಾವುದೇ ಕಾರಣಕ್ಕೂ ಕೂಡ ಮಣ್ಣಿನಿಂದ ಮಾಡ್ತಕ್ಕಂತಹ ಒಂದು ಆ ಮೂರ್ತಿಯನ್ನು ಉಪಯೋಗಿಸಿ.
ಯಾಕೆಂದರೆ ನಮಗೆ ಪರಿಸರ ಅಂತ ಹೇಳ್ತಕ್ಕಂಥದ್ದು ಕೋಟಿ ಜನ್ಮಕ್ಕೆ ಕೂಡ ಬೇಕಾಗಿರ್ತಕ್ಕಂಥದ್ದು, ಕೋಟಿ ಜನ್ಮದ ಹಿಂದೆ ಬಂದಿದೆ ಅದು. ಆ ಜನ್ಮಕ್ಕೆ ಎಲ್ಲದೂ ಕೂಡ ಬೇಕಾಗಿದ್ದು ಪರಿಸರ. ಪರಿಸರ ಉಳ್ಕೊಂಡು ಹೋದರೆ ಎಲ್ಲದನ್ನು ನಾವು ನೋಡ್ಬೋದು, ಎಲ್ಲದೂ ನಮಗೆ ಅನುಕೂಲ ಆಗುತ್ತೆ, ಪರಿಸರ ನಮಗೆ ಅನುಕೂಲ ಮಾಡುತ್ತೆ. ಅದಕ್ಕೋಸ್ಕರವಾಗಿ ಪ್ರತಿಯೊಬ್ಬರೂ ಕೂಡ ಮಣ್ಣಿನ ಗೌರಿಯನ್ನೇ ಅವಲಂಬಿಸಿ ಅಥವಾ ಮಣ್ಣಿನ ಗೌರಿಯನ್ನೇ ತಗೊಂಬನ್ನಿ. ಅದಕ್ಕೆ ಯಾವುದೋ ಇವಾಗ ಬಂದಿರತಕ್ಕಂಥ POP ಅಂತೆ ಬೇರೆ ಬೇರೆ ರೀತಿಯಾದಂಥ ದ್ರವ್ಯಗಳನ್ನು ಮಾಡ್ತಾರೆ, ಅದರಿಂದ ಖಂಡಿತವಾಗಿ ಉಪಯೋಗಿಸಬೇಡಿ. ಅದರಿಂದ ನಮ್ಮ ದೇವತಾ ಆರಾಧನೆ ಮಾಡೋದ್ರಲ್ಲಿ ಒಂದು ಏನಂತ ಹೇಳ್ತದೆ ಅಂದರೆ, ಯಾವ ವಸ್ತು ಯಾವ ಜೀವ ಮನುಷ್ಯ ಆಗಿರ್ಬೋದು ಪ್ರಾಣಿ ಆಗಿರ್ಬೋದು ಮಣ್ಣಿನಿಂದ ಬರುತ್ತೆ, ಮಣ್ಣಿನಿಂದ ಹೋಗುತ್ತೆ. ಅದಕ್ಕೋಸ್ಕರವಾಗಿ ಮಣ್ಣಿನಿಂದ ಗೌರಿಯನ್ನು ಮಾಡ್ತಕ್ಕಂಥದ್ದು ಇದು ವರ್ಷಕ್ಕೊಂದ್ಸತಿ ಮಾತ್ರ ಬರ್ತಕ್ಕಂಥ ಗೌರಮ್ಮ ಅಂತ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ಆ ಗೌರಮ್ಮನನ್ನು ಮಣ್ಣಿನ ವಿಗ್ರಹವನ್ನು ಮಾಡ್ಕೊಳ್ಳಿ. ಚಿಕ್ಕದಾಗಿ ಇಷ್ಟೇ ದೊಡ್ಡದಾಗಿ ಇಷ್ಟೇ ಎಷ್ಟಾದರೂ ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ದೊಡ್ಡದು ಮಣ್ಣಿನ ಗೌರಿಯನ್ನು ಮಾಡಿಕೊಂಡು ಪೂಜೆ ಮಾಡ್ತಕ್ಕಂಥದ್ದು ಅಂತ ಹೇಳ್ತಕ್ಕಂಥದ್ರಲ್ಲಿ ನಾನು ಹೇಳ್ತೀನಿ. ಹಾಗೆ ಇದಕ್ಕೆ ಮಣ್ಣಿನ ಗೌರಿ ಆಗ್ತಕ್ಕಂಥದ್ದು. ಅದಾದ ನಂತರದಲ್ಲಿ ಒಂದು ಅರಿಶಿಣದ ಗೌರಿಯನ್ನು ಮಾಡ್ತಕ್ಕಂಥದ್ದು. ಅರಿಶಿಣದ ಗೌರಿಯನ್ನು ಮಾಡಿ ನಂತರದಲ್ಲಿ ಗೌರಮ್ಮನನ್ನು ಪೂಜೆ ಮಾಡ್ತಕ್ಕಂಥ ವಿಧಾನ ಅಂತ ಹೇಳ್ತಾರೆ. ಆ ಅರಿಶಿನ ಗೌರಿಯನ್ನು ಮಾಡ್ತಕ್ಕಂಥ ಮಾಡಿಬಿಟ್ಟು ನಂತರದಲ್ಲಿ ಗೌರಿ ಪೂಜೆಯನ್ನು ಮಾಡಬೇಕು ಅಂತ ಕೂಡ ಹೇಳ್ತಾರೆ. ಇದಕ್ಕೆ ನಾವು ವಿಶೇಷವಾಗಿ ದಾರದಲ್ಲಿ ಒಂದು ವಿಷಯ ಒಂದು ಕೊಡ್ತಾರೆ. ನಾವು ಬೇರೆ ಬೇರೆ ಒಂದು ಪೂಜೆಗಳಿಗೆ ಬೇರೆ ಬೇರೆ ರೀತಿಯಲ್ಲಿ ನೋಡ್ಕೊಂಡು ಹೋದರೆ, ಇಲ್ಲಿ ಗೌರಿ ಪೂಜೆಯಲ್ಲಿ ದಾರಬಂಧನ ಮಾಡ್ತಕ್ಕಂಥದ್ದು, ದೋರಬಂಧನ ಅಂತ ಹೇಳ್ತಕ್ಕಂಥ ಮಾಡ್ತಕ್ಕಂಥದ್ದು, ಅದು 16 ಎಳೆ ಇರ್ತಕ್ಕಂತಹ 16 ಗಂಟೆ ಇರ್ತಕ್ಕಂತಹ ದಾರವನ್ನು ರೆಡಿ ಮಾಡಿಟ್ಕೊಂಡು ಆ ಗೌರಿಯನ್ನು ಪೂಜೆ ಮಾಡಬೇಕು ಅಂತ ಹೇಳ್ತಕ್ಕಂಥ. ಯಾಕಂದರೆ ಕಂಕಣಬದ್ಧರಾಗಿ ಪೂಜೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಯಾರಿಗೆ ಮಂತ್ರ ಗೊತ್ತಿದೆಯೋ ಅವ್ರ ಮಂತ್ರ ಹೇಳ್ಕೊಳ್ಳಿ, ಇಲ್ಲ ಅಂತಂದರೆ ಓಂ ನಮೋಸ್ತು ಸರ್ಪೇಭ್ಯೋ ಏಕೇ ಚ ಪೃಥಿವೀ ಮನೋ ಏ ಅಂತರಿಕ್ಷೇ ಏ ದಿವೇತೇಭ್ಯಃ ಸರ್ಪೇಭ್ಯೋ ನಮಃ ಅಂತ ಹೇಳ್ತಕ್ಕಂಥ ಮಂತ್ರದಿಂದ ಹೇಳ್ಕೊಂಡು ಮಾಡ್ಬೋದು. ಅದಿಲ್ಲ ಅಂದರೆ ಕಂಕಣಬದ್ಧರಾಗಿ ಕೂತ್ಕೊಂಡಿದ್ದೀವಿ ನಾವಂತೂ, ನಾವು ಒಂದು ಇದನ್ನು ಒಂದು ದಾರವನ್ನು ಕೈ ಕಟ್ಕೊಂಡು ಪೂಜೆ ಮಾಡೋದ್ರಿಂದ ಉತ್ತಮ ಫಲವನ್ನು ಕೊಡಿಬೋದು. ಯಾಕೆಂದರೆ ಕಂಕಣಬದ್ಧರಾಗಿ ಮಾಡಬೇಕು ಅಂತ ಹೇಳ್ತಕ್ಕಂಥದ್ದಕ್ಕೋಸ್ಕರವಾಗಿ ಕಂಕಣವನ್ನು ಕಟ್ಟತಕ್ಕಂಥದ್ದು ಕಂಕಣವನ್ನು ಕಟ್ಕೊಂಡು ಹೋಗೋದ್ರಿಂದ ಖಂಡಿತವಾಗಿ ವ್ರತ ಮಹಿಮೆಯ ಸಂಪೂರ್ಣವಾಗಿರ್ತಕ್ಕಂಥ ಫಲ ಸಿಗತ್ತೆ ಅಂತ ಹೇಳ್ತಕ್ಕಂಥದ್ದು. ಇನ್ನು ಆ ಗೌರಿಗೆ ವಿಶೇಷವಾಗಿ ನಾವು ಪೂಜೆ ಮಾಡಿದ ನಂತರದಲ್ಲಿ ಗೌರಿಗೆ ಪೂಜೆಯನ್ನು ಮಾಡ್ತಕ್ಕಂಥ ಸಮಯದಲ್ಲಿ ಪ್ರಾಣ ಪ್ರತಿಷ್ಠೆಯನ್ನು ಮಾಡ್ತಕ್ಕಂಥದ್ದು, ಆವಾಹನೆ ಮಾಡ್ತಕ್ಕಂಥದ್ದು, ಹಾಗೆ ಅದಾದ ನಂತರದಲ್ಲಿ ಧೂಪ ದೀಪ ನೈವೇದ್ಯಗಳು ಮಾಡ್ತಕ್ಕಂಥದ್ದು, ಅರಿಶಿನ ಮಾಡ್ತಕ್ಕಂಥದ್ದು, ಹೀಗೆ ಬೇರೆ ಬೇರೆ ರೀತಿಯಾದ ಷೋಡಶೋಪಚಾರ ಪೂಜೆಗಳನ್ನು ಕೂಡ ಮಾಡ್ಕೊಂಡು ಹೋಗಬೇಕು ಅಂತ ಹೇಳ್ತಕ್ಕಂಥದ್ದು. ಹಾಗೆ ಧೂಪದೀಪ ನೈವೇದ್ಯ ಅಂತ ಹೇಳಿಕೊಳ್ಳೆ ಅಮ್ಮನಿಗೆ ಗೌರಮ್ಮನಿಗೆ ಯಾವತ್ತೂ ಕೂಡ ಪ್ರಿಯವಾಗಿದ್ದು ಕೋಸಂಬರಿ ಪಲ್ಯ, ಕೋಸಂಬರಿ ಮಾಡ್ತಕ್ಕಂಥದ್ದು, ಪಾನಕ ಮಾಡ್ತಕ್ಕಂಥದ್ದು, ಇನ್ನು ಕೆಲವರು ಒಬ್ಬಟ್ಟು ಮಾಡ್ತಕ್ಕಂಥದ್ದು ಕೂಡ ಪದ್ಧತಿಗಳಿದೆ. ಅದನ್ನು ಮಾಡಿಕೊಂಡು ನೈವೇದ್ಯವನ್ನು ಮಾಡ್ತಕ್ಕಂಥದ್ದು ಒಳ್ಳೆಯದು ಅಂತ ಹೇಳ್ತಕ್ಕಂಥದ್ದು. ಹಾಗೆ ಮೊಟ್ಟ ಮೊದಲಿಗೆ ಎಲ್ಲದಕ್ಕೂ ಕೂಡ ನಾವು ಗಣೇಶನನ್ನು ಪ್ರಾರ್ಥನೆ ಮಾಡಬೇಕು ಅಂತ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ಗಣೇಶನನ್ನು ಕೂಡ ಪೂಜೆ ಮಾಡಿಕೊಂಡು ಆ ಗಣೇಶನಿಗೆ ಸಂಬಂಧವಾಗಿರ್ತಕ್ಕಂಥ ಮಂತ್ರ ಆಗಿರ್ಬೋದು, ಇಲ್ಲಾಂದರೆ ಓಂ ನಮೋ ವ್ರಾತಪತೇ ನಮೋ ಗಣಪತಯೇ ನಮ ಪ್ರಮದಪತೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ವಿಘ್ನ ವಿನಾಶಿನೇ.
ಶಿವಸುಧಾಯ ಶ್ರೀವರವರದ ಮೂರ್ತಯೇ ನಮೋ ನಮಃ ಅಂತ ಹೇಳ್ತಕ್ಕಂಥ ಮಂತ್ರ ಹೇಳ್ಬೋದು. ಅದಿಲ್ಲ ಅಂದರೆ ವಿನಾಯಕಾಯ ನಮಃ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಗಣೇಶನ ಪ್ರಾರ್ಥನೆ ಮಾಡಿ ನಂತರದಲ್ಲಿ ಮಗನನ್ನು ಪೂಜೆ ಮಾಡಿದ ನಂತರದಲ್ಲಿ ತಾಯಿಯನ್ನು ಪೂಜೆ ಮಾಡ್ತಕ್ಕಂಥದ್ದು ಮಾಡಬೇಕು ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ. ಹಾಗೆ ಈ ಒಂದು ಪೂಜೆಯನ್ನು ಮಾಡಿದ ನಂತರದಲ್ಲಿ ಗೌರಿ ಸಂಬಂಧವಾಗಿರ್ತಕ್ಕಂಥ ಆರಾಧನೆ ಮಾಡಿದ ಪಕ್ಷದಲ್ಲಿ ಅವರಿಗೆ ಬಾಗೀನವನ್ನು ಕೊಡಬೇಕು. ನಾವು ಮನೆಗೆ ಬಂದವರಿಗೆ ಉಡಿ ತುಂಬೋದು ಅಂತ ಹೇಳ್ತಾರೆ, ಮಡ್ಲು ತುಂಬೋದು ಅಂತ ಹೇಳ್ತಾರೆ. ಈ ರೀತಿಯಾಗಿ ಉಡಿ ತುಂಬೋದ್ರಿಂದ ಸಂಪೂರ್ಣವಾಗಿರ್ತಕ್ಕಂಥ ಫಲವನ್ನು ಕೊಡ್ತಕ್ಕಂಥದ್ದು ಅಂತ ಹೇಳ್ತಕ್ಕಂಥದ್ದು. ಇನ್ನು ಯಾವುದಕ್ಕೋಸ್ಕರವಾಗಿ ಉಡಿ ತುಂಬ್ತಾರೆ ಅಂತ ಹೇಳಿದ್ರೆ, ಯಾವಾಗ ಮನೆಗೆ ಮುತ್ತೈದೆ ಬಂದಿರ್ತಾಳೋ, ಮುತ್ತೈದೆ ಬಾರಮ್ಮ ಅಂತ ಹೇಳ್ತಕ್ಕಂಥದ್ದು ಹೇಳ್ತೀನಿ ಆಮೇಲೆ. ಆ ಮುತ್ತೈದೆಗೆ ಬೇಕಾಗಿರ್ತಕ್ಕಂತಹ ಮುತ್ತೈದೆ ಅಂದರೆ 5 ಮುತ್ತಿರ್ತಕ್ಕಂಥವಳೇ ಮುತ್ತೈದೆ ಅಂತ ಹೇಳ್ತಾರೆ. ಗೊತ್ತಾದ ಯಾವುದು ಅಂತ? 5 ಮುತ್ತುಗಳು. ಯಾರು ಸುಮಂಗಲಿಯಾಗಿರ್ತಾರೋ, ಯಾರು ಕುಂಕುಮ ಸೌಭಾಗ್ಯ ಆಗಿರ್ತಾರೋ, ಯಾರು ಇರ್ತಕ್ಕಂತಹ ಬಳೆ ಬಿಚ್ಚೋಲಿನ ಹೊಂದಿರ್ತಾರೋ, ಯಾರು ಕಾಲುಂಗರ ಹೊಂದಿರ್ತಾರೋ, ಯಾರು ಹಣೆಗೆ ತಿಲಕವನ್ನು ಇಟ್ಕೊಳ್ತಾರೋ ಅವರಿಗೆ ಮುತ್ತೈದೆ ಅಂತ ಹೇಳ್ತಾರೆ. 5 ಮುತ್ತುಗಳು ಅಂತ ಹೇಳ್ತಾರೆ. ಇದಕ್ಕೆ ಮುತ್ತೈದೆ ಅಂತ ಹೇಳ್ತಾರೆ. ಅದಕ್ಕೆ ಗೌರಿ ಕೂಡ ಮುತ್ತೈದೆ ಆಗಿದ್ದಕ್ಕೋಸ್ಕರ ಮುತ್ತೈದೆಗೆ ಬಾಗಿನ ಕೊಡಬೇಕಾದ್ರೆ 5 ಸಂಬಂಧವಾಗಿರ್ತಕ್ಕಂಥ ಅಂದರೆ 5 ಮುತ್ತೈದೆ ಸಂಬಂಧವಾಗಿರ್ತಕ್ಕಂತಹ ದ್ರವ್ಯಗಳನ್ನು ಮರಬಾಗಿನ ಅಂತ ಹೇಳ್ತಾರೆ. ಇಲ್ಲಿ ಬೇರೆ ಎಲ್ಲಾದರೂ ಕೂಡ ಬೆಳ್ಳಿ, ಬಂಗಾರ ಅಥವಾ ಬೇರೆ ಯಾವುದೋ ಬಟ್ಟೆ ಯಾವುದೋ ಒಂದು ಪ್ಲೇಟಲ್ಲಿ ಇಟ್ಕೊಡ್ತಕ್ಕಂಥದ್ದು. ಆದರೆ ಇಲ್ಲಿ ಗೌರಿ ಬಾಗಿನ ಕೊಡಬೇಕಾದ್ರೆ ಮರದಲ್ಲೇ ಕೊಡಬೇಕು ಅಂತ ಹೇಳ್ತಕ್ಕಂಥದ್ದು. ಆ ಮರದಲ್ಲಿ ಇದಕ್ಕೆ ಸುಮಂಗಲ ದ್ರವ್ಯವಾಗಿರ್ತಕ್ಕಂಥ ಮಂಗಳ ದ್ರವ್ಯವಾಗಿರ್ತಕ್ಕಂತಹ ದ್ರವ್ಯಗಳನ್ನು ಅರಿಶಿನ, ಕುಂಕುಮ, ಅದಾದ ನಂತರ ಬಳೆ ಬಿಚ್ಚೋಲಿಯನ್ನು, ಅಕ್ಕಿಯನ್ನು, ಅದಾದ ನಂತರಲ್ಲಿ ಬೇಳೆಯನ್ನು, ಬೆಲ್ಲವನ್ನು, ಇದನ್ನೆಲ್ಲ ಇಟ್ಬಿಟ್ಟು ಬ್ಲೌಸ್ ಪೀಸನ್ನು ಇಟ್ಬಿಟ್ಟು ಅದನ್ನು ಆ ಮರದಲ್ಲಿ ಇಟ್ಬಿಟ್ಟು ನಂತರದಲ್ಲಿ ಅಮ್ಮನಿಗೆ ಸೆರಗಿನಲ್ಲಿ ಹಿಡ್ಕೊಂಡು ಈ ರೀತಿಯಾಗಿ ಅಮ್ಮ ಬಾಗಿನ ತಗೊಳಮ್ಮ, ಗೌರಮ್ಮ ಬಾಗಿನ ತಗೊಳಮ್ಮ ಅಂತ ಹೇಳ್ತಕ್ಕಂಥ 3 ಸರಿ ತೋರಿಸ್ಬಿಟ್ಟು ನಂತರದಲ್ಲಿ ಅದನ್ನು ಅವರ ತಾಯಿಗೆ ದಾನ ಕೊಡ್ತಕ್ಕಂಥದ್ದು ಅಥವಾ ಅತ್ತೆಗೆ ದಾನ ಕೊಡ್ತಕ್ಕಂಥದ್ದು ಮಾಡೋದ್ರಿಂದ ಖಂಡಿತವಾಗಿಯೂ ಒಳ್ಳೆ ಫಲವನ್ನು ಪಡಿಬೋದು ಅಂತ ಹೇಳ್ತಕ್ಕಂಥದ್ದು. ಇನ್ನು ಗೌರಿಯನ್ನು ಪೂಜೆ ಮಾಡಬೇಕಾದ್ರೆ ಗೌರಿ ಸಂಬಂಧವಾಗಿರ್ತಕ್ಕಂಥ ಮಂತ್ರಗಳು, ಅದಾದ ನಂತರ ಬೇರೆ ಬೇರೆ ರೀತಿಯ ತಂತ್ರಗಳಲ್ಲಿ ಕೂಡ ಪೂಜೆ ಮಾಡೋದ್ರಿಂದ ಖಂಡಿತವಾಗಿ ಒಳ್ಳೆಯದಾಗತ್ತೆ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಹೇಳ್ಬೋದು.
ಇನ್ನು ಗುರೂಜಿ, ಗೌರಿ ಹಬ್ಬವನ್ನ ವ್ರತಾಚರಣೆನ ಮಾಡೋದ್ರಿಂದ ಯಾವೆಲ್ಲ ಫಲಗಳನ್ನ ನಾವು ಪಡ್ಕೊಳ್ಬೋದು?
ಖಂಡಿತವಾಗಿಯೂ ಗೌರಿ ಪೂಜೆಯನ್ನು ಮಾಡೋದ್ರಿಂದ ಮನೆಯಲ್ಲಿ ಧನಕನಕ ವಸ್ತುವಾನಾದಿಗಳ ಆಶೀರ್ವಾದ ಆಗತ್ತೆ ಅಥವಾ ಅವ್ರ ಲಾಭ ಆಗತ್ತೆ. ಧನಕನಕ ವಸ್ತುವಾನಾದಿಗಳು ಸಿಗತ್ತೆ ಅಂದರೆ ಅವತ್ತು ಯಾವುದು ಸಮೃದ್ಧಿಯಾಗಿರ್ತಾನೆ ಅಂತ ಹೇಳ್ತಕ್ಕಂಥದ್ದು ಹಾಗೆ ಆಗ್ತಕ್ಕಂಥದ್ದು. ಅದಾದ ನಂತರದಲ್ಲಿ ಮನೆಯಲ್ಲಿ ದೀರ್ಘ ಸೌಮಂಗಲ್ಯವನ್ನು ಕೊಡ್ತಕ್ಕಂಥದ್ದು. ಯಾರಿಗೆ ಸೌಮಂಗಲ್ಯ ಬೇಕೋ ಅವರಿಗೆ ಒಂದು ಪೂಜೆಯನ್ನು ಮಾಡ್ಬೋದು ಅಂತ ಹೇಳ್ತಕ್ಕಂಥದ್ದು. ಯಾರಿಗೆ ಮದುವೆ ಆಗಿಲ್ಲೋ ಅವರು ಕೂಡ ಈ ಗೌರಿ ವ್ರತವನ್ನು ಮಾಡೋದ್ರಿಂದ ಖಂಡಿತವಾಗಿ ಒಳ್ಳೆಯ ಪತಿ ಸಿಗ್ತಕ್ಕಂಥದ್ದು ಆಗತ್ತೆ ಅಂತ ಹೇಳ್ತಂತ ಹೇಳ್ಬೋದು.